ನಮಸ್ತೆ ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಈ ಒಂದು ವಿಶಾಲ ವಾಸ್ತುವಿನಲ್ಲಿ ಒಂದು ಸ್ಪೆಷಲ್ ವಿಡಿಯೋ ಇದು. ಎಲ್ಲರಿಗೂ, ಪ್ರತಿಯೊಬ್ಬ ಮನೆ ಕಟ್ಟುವ ಒಂದು ಓನರ್ಗಳಿಗೆ ಇದು ಅತಿ ಸೂಕ್ಷ್ಮವಾದಂತಹ ವಿಚಾರ. ನಾವು ಮನೆ ಕಟ್ಟುವಾಗ ಕೆಲವೊಂದು ಮಿಸ್ಟೇಕ್ಸ್ ಮಾಡ್ತೀವಿ. ಸ್ಟಾರ್ಟಿಂಗ್ ಅಲ್ಲೇ ಬೇಸಿಕ್ ಅಲ್ಲೇ ಮಾಡುವಂತ ಮಿಸ್ಟೇಕ್ಸ್, ಆ ಮಿಸ್ಟೇಕ್ಸ್ ಏನು ಅನ್ನೋದನ್ನ ಇವತ್ತು ಈ ವಿಡಿಯೋದಲ್ಲಿ ಒಂದೊಂದು ಅಕ್ಷರ ಸಮೇತ ನಿಮಗೆ ಒಂದೊಂದು ಒಂದೊಂದು ಪಾಯಿಂಟ್ ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಜನ ಕೇಳ್ತಾ ಇದ್ರು, ಈ ನಮ್ದು ದೇವಮೂಲೆ ಬೆಳೆದೋಯ್ತು, ಈಶಾನ್ಯ ಮೂಲೆ ಬೆಳೆದೋಯ್ತು, ಅಗ್ನಿಮೂಲೆ ಬೆಳೆದೋಯ್ತು, ವಾಯುಮೂಲೆ ಬೆಳೆದೋಯ್ತು, ನೈಋತ್ಯ ಮೂಲೆ ಬೆಳೆದೋಯ್ತು, ನೀವು ಕೊಟ್ಟಿರೋ ಆಯನೇ ಬರ್ತಾ ಇಲ್ಲ, ನಮ್ಮ ಮೇಸ್ತ್ರಿ ಮಿಸ್ಟೇಕ್ ಮಾಡ್ಬಿಟ್ರು, ಹಾಗೆ ಏನ್ ಮಾಡೋದು, ಆಯನೇ ಬಂದಿಲ್ಲ, ಏನ್ ಮಾಡೋದು ಅಂತ ತಲೆ ಮೇಲೆ ಕೈ ಇಟ್ಕೊಂಡ್ ಕುಂತ್ಕೊಂಡಿರೋ ಕೇಸ್ಗಳೇ ಜಾಸ್ತಿ. 100ಕ್ಕೆ 99% ನಡೀತಾ ಇರೋದೇ ಈ ಸಮಾಜದಲ್ಲಿ. ಈಗ ಒಂದು ಹೊಸದಾಗಿ ನಮಗೆ ಸಾಲ್ವೇಷನ್ ಸಿಗ್ತಾ ಇದೆ, ಅದನ್ನ ಪಬ್ಲಿಸಿಟಿ ಕೊಡ್ತಾ ಇದ್ದೀವಿ. ಈಗ ಮಾರ್ಕಿಂಗು ಮಾಡಿದ್ದೀವಿ. ವಿತ್ ಇನ್ 10 ಮಿನಿಟ್ಸ್ ಅಲ್ಲಿ ಅರ್ಧ ಇಂಚು ಕೂಡ ವೇರಿಯೇಷನ್ ಬರದೇ ಇರೋ ರೀತಿಯಲ್ಲಿ ನಾವು ಮಾರ್ಕಿಂಗ್ ಮಾಡುವಂತ ವ್ಯವಸ್ಥೆ ನಾನು ಮಾಡಿದ್ದೇವೆ. ಅದು ಯಾವ ರೀತಿ ಅನ್ನೋದನ್ನ ನಾನು ಇವತ್ತು ಪಬ್ಲಿಸಿಟಿ ಕೊಡ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಈ ಮೆಷಿನ್ ನೇಮ್ ಬಂದು ಟೋಟಲ್ ಸ್ಟೇಷನ್ ಅಂತ ಹೇಳ್ಬಿಟ್ಟು ಈ ಮಿಷಿನ್ ಒಳಗಡೆ ಇಂಜಿನಿಯರ್ ಮಾಡಿರುವಂತಹ ಪ್ಲಾನಿಂಗ್ ಏನಿರುತ್ತೆ ಅದರ ಸಾಫ್ಟ್ ಕಾಪಿಯನ್ನು ಈ ಮಿಷಿನ್ಗೆ ಅಪ್ಲೋಡ್ ಮಾಡಿ ನೋಡಿ ಈಗ ನೋಡಿ ಕಾಣಿಸ್ತಲ್ಲ, ಈಗ ಅಂಗೈಗೆ ಒಂದು ಲೇಸರ್ ಪಾಯಿಂಟ್ ಕಾಣಿಸ್ತು ನೋಡಿ. ಅದೇ ರೀತಿಯೇ ಈ ನಮ್ಮ ಸೈಟ್ಗೆ ಲೇಸರ್ ಪಾಯಿಂಟ್ ಮುಖಾಂತರ ಪಾಯಿಂಟ್ ಮಾಡ್ತಾರೆ. ಅಲ್ಲೇ ಒಂದು ಕಂಬಿಗಳು ಪಾಯಿಂಟ್ ಮಾಡಿ ಅದಕ್ಕೆ ದಾರ ಕಟ್ಟಿ ನೀಟಾಗಿ ಮಾರ್ಕಿಂಗನ್ನು ಮಾಡ್ತಾರೆ. ಈ ರೀತಿ ಈ ಒಂದು ಸಾಫ್ಟ್ ಕಾಪಿಯನ್ನು ಇದಕ್ಕೆ ಅಪ್ಲೋಡ್ ಮಾಡ್ತಾರೆ. ಆ ಕಾಪಿಯನ್ನು ಅಪ್ಲೋಡ್ ಮಾಡಿದಾಗಲೇ ಮಾತ್ರನೇ ಇದಕ್ಕೆ ನಾವು ಪಾಯಿಂಟ್ ಔಟ್ ಮಾಡೋಕ್ಕೆ ಬರುತ್ತೆ. ತುಂಬ ಚೆನ್ನಾಗಿ ಈ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸಿ ಮಾಡಿರುವಂಥದ್ದು. ನೀವು ಕೂಡ ಇದನ್ನು ಉಪಯೋಗಿಸ್ಕೋಬಹುದು ಅಂತ ನನ್ನ ಒಂದು ಮಾತು.
ವೀಕ್ಷಕರೇ, ನಾವಿಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀವಿ. 2 ಡೇಸ್ ಬಿಫೋರ್ ನಾವೇನ್ ಮಾಡಿದ್ದೀವಿ, ಇದಕ್ಕೆಲ್ಲ ಶುದ್ಧಿ ಕಾರ್ಯ ಮಾಡಿದ್ದೀವಿ. ಗೋಮೂತ್ರ, ಉಪ್ಪು, ಅರಿಶಿನ ಪುಡಿ, ಆಮೇಲೆ ಬಿಳಿ ಸಾಸಿವೆ, ಸಗಣಿ, ಇದೆಲ್ಲ ಹಾಕಿ, ಪಂಚದ್ರವ್ಯಗಳು ಅಂತೆಲ್ಲ ಅದೆಲ್ಲ ಹಾಕಿ ನಾವು ಶುದ್ಧಿ ಕಾರ್ಯ ಮಾಡಿದ್ದೀವಿ. ಸೊ ನಮಗೆ ಈ ಬಿಳಿ ಸಾಸಿವೆ ಮೊಳಕೆ ಸ್ಟಾರ್ಟ್ ಆಯ್ತು, ಅದನ್ನ ನಮ್ಗೆ ಪರ್ಮಿಷನ್ ಸಿಕ್ತು ಅಂತ ಆಯ್ತು. ಅಂಡ್ ಬಿಳಿ ಸಾಸಿವೆ ಮೊಳಕೆ ಬಂದಿದೆ ಅಂತಂದು ದೇವ್ರ ಪರ್ಮಿಷನ್ ಕೊಟ್ರು ಅಂತ. ಸೊ ಬೆಳಗ್ಗೆ ಗುದ್ಲಿ ಪೂಜೆ ಆಗಿದೆ 24ನೇ ತಾರೀಕು ಶುಕ್ರವಾರ. ಸ್ವಾಮಿಗಳು ಬಂದು ಗುದ್ಲಿ ಪೂಜೆ ಮಾಡಿ ಕೊಟ್ರು, ಪರ್ಮಿಷನ್ ಕೊಟ್ರು. ನಾವು ಸ್ಟಾರ್ಟ್ ಮಾಡಿದ್ದೀವಿ ಈಗ. ಈಗ ನೋಡಿ, ಇದೆಲ್ಲ ಶುದ್ಧಿ ಆದ್ಮೇಲೆ ಮಾರ್ಕಿಂಗ್ ಸ್ಟಾರ್ಟ್ ಮಾಡಿದ್ರು. ವಿತ್ ಇನ್ 10 ಮಿನಿಟ್ಸ್ ಅಲ್ಲಿ ಮಾರ್ಕಿಂಗ್ ಫಿನಿಶ್ ಆಯ್ತು. ನಾನು ಟೇಪ್ ಇಟ್ಟು ನೋಡಿದ್ದೀನಿ, ಡಯಾಗ್ನಲ್ ಲೈನು ಕೂಡ ಟೇಪ್ ಇಟ್ಟು ನೋಡಿದ್ದೇನೆ, ತುಂಬಾ ಚೆನ್ನಾಗಿ ಬಂದಿದೆ. ನನ್ಗೆ ಅರ್ಧ ಇಂಚ್ ಕೂಡ ನನಗೆ ಇದರಲ್ಲಿ ಪ್ರಾಬ್ಲಮ್ ಕಾಣಿಸಿಲ್ಲ. ನಾನು ಯಾವಾಗಲೂ ನನ್ನ ತಪ್ಪುಗಳು ಕಂಡು ಹಿಡಿಯೋನೆ ನಾನು ಜಾಸ್ತಿ, ಆದ್ರೆ ಇದ್ರಲ್ಲಿ ಕಾಣಿಸಿಲ್ಲ ನನಗೆ. ಸೊ ನಾವು ಈ ಮೇಸ್ತ್ರಿಗಳು ಇಟ್ಕೊಂಡು ಮಾರ್ಕಿಂಗ್ ಎಲ್ಲ ಅರ್ಧ ಇಂಚ್ ಈ ಕಡೆ, ಒಂದು ಅರ್ಧ ಅಡಿ ಈ ಕಡೆ ಹಾಕಿ, ಅರ್ಧ ಅಡಿ ಈ ಕಡೆ ಹಾಕೋದು, ಮೂಲೆ ಅರ್ಧ ಅಡಿ ಬೆಳೆದ್ರೆ ಪರವಾಗಿಲ್ಲ ಅಂತ. ಇದ್ರಲ್ಲಿ ಯಾವ್ದು ಬೆಳೆದೇ ಇಲ್ಲ. ಇದ್ರಲ್ಲಿ ನಾನು ಒಂದೊಂದು ಎಷ್ಟೋ ಸಲ ನೋಡಿದಾಗ ಇದ್ರೆ ಇರ್ಲಿ ಬಿಡು ಒಂದು ಅರ್ಧ ಅಡಿ, ಆಮೇಲೆ ಬೇಕಾದ್ರೆ ನಾವು ಕಟ್ಟುವಾಗ ಬೇಕಾದ್ರೆ ಪ್ಲಾಸ್ಟಿಕ್ ಎಲ್ಲ ಅಡ್ಜಸ್ಟ್ ಮಾಡ್ತೀನಿ, ಏನೇನೋ ಮಾತಾಡೋದು ಜಾಸ್ತಿ ಬರ್ತಾ ಇತ್ತು ನನಗೆ. ಇದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಇದು ಏನಂದ್ರೆ ಈ ಡಿಜಿಟಲ್ ಮಾರ್ಕಿಂಗ್, ಇದು ಏನ್ ಮಾರ್ಕಿಂಗ್ ಅಂತ ಹೇಳಿ ಸರ್ ಇದು?
ಸರ್, ಇದು ನಾವು ಯೂಸ್ ಮಾಡೋ ಇನ್ಸ್ಟ್ರೂಮೆಂಟ್ ಟೋಟಲ್ ಸ್ಟೇಷನ್ ಅಂತ ಹೇಳಿ.
ಟೋಟಲ್ ಸೆಷನ್, ಟೋಟಲ್ ಸೆಷನ್ ಅಂತ ಹೇಳ್ಬಿಟ್ಟಿದ್ದು.
ಸ್ಟೇಷನ್, ಹೌದು.
ಓಕೆ, ನಾವು ಡಿಜಿಟಲ್ ಮಾರ್ಕಿಂಗ್ ಅಂತ ಹೇಳಿದ್ವಿ. ಓಕೆ, ಆಯ್ತು.
ಹೌದೌದು
ಮತ್ತೊಮ್ಮೆ ಇನ್ನೊಂದ್ಸಲ ಇದು ಇವರ ಹೆಸರು ಜೈ ಕುಮಾರ್ ಅಂತ ಹೇಳ್ಬಿಟ್ಟು, ಇವರೇ ಕಾಂಟ್ರಾಕ್ಟ್, ಮೆಟೀರಿಯಲ್ ಕಾಂಟ್ರಾಕ್ಟ್ ತಗೊಂಡಿರೋರು. ನಿಮ್ಮ ನಂಬರ್, ಮೊಬೈಲ್ ನಂಬರ್ ಅಂದ್ರೆ
ಸರ್, ನನ್ನ ಮೊಬೈಲ್ ನಂಬರ್ 8095494488.
8095494488 ಅಂತ ಹೇಳ್ಬಿಟ್ಟು. ಇದು ಇವರೇ ಇದಕ್ಕೆ ಮೆಟೀರಿಯಲ್ ಕಾಂಟ್ರಾಕ್ಟ್ ತಗೊಂಡಿರೋದು. ಬಹಳ ಟೆಕ್ನಿಕ್ ಆಗಿ ಕೆಲಸ ಮಾಡ್ತಿದ್ದಾರೆ. ಯಾವುದೇ ಸ್ಟಾರ್ಟಿಂಗ್ ಅಲ್ಲೇ ಬೇಸಿಕಲ್ಲಿ ಯಾವ್ದು ಮಿಸ್ಟೇಕ್ ಕಾಣಿಸಿಲ್ಲ ನನಗೆ. ಸೊ ಹಾಗಾಗಿ ಇದು ನನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಈಗ ನನಗೆಲ್ಲ ನಾನು ಚೆಕ್ ಮಾಡಿ ಇದೆಲ್ಲ ಕಾಲಮ್ ಮಾರ್ಕಿಂಗ್ ಮಾಡಿದ್ದೇವೆ. ಮತ್ತೊಮ್ಮೆ ಇನ್ನೊಮ್ಮೆ ನಾವು ಈ ಕಾಲಮ್ಗಳು ನಿಲ್ಲಿಸ್ತೀವಲ್ಲ, ಆವಾಗ ಬಂದು ಮತ್ತೊಮ್ಮೆ ಲೇಸರ್ ಪಾಯಿಂಟ್ ತಗೊಂಡ್ ಬಂದು ಸೆಟ್ ಮಾಡ್ತಾರೆ, ನೀಟಾಗಿ ಸೆಟ್ ಮಾಡ್ತಾರೆ. ಸೊ ಹಾಗಾಗಿ ನನಗೆ I am so happy. ನಂಗೆ ಸ್ಟಾರ್ಟಿಂಗ್ ಬೇಸಿಕ್ ಎಲ್ಲ ಸಂತೋಷ ಆಯ್ತು. ಸೊ ಇವಾಗ ಅವ್ರನ್ನು ಕೂಡ ಪರಿಚಯ ಮಾಡಿಸ್ಬಿಡ್ತೀವಿ. ಸರ್ ನಮಸ್ಕಾರ. ನಮಸ್ಕಾರ. ತಮ್ಮ ಹೆಸರು?
ಜೀವನ್ ಅಂತ.
ಜೀವನ್. ತಾವೆಲ್ಲಿಂದ ಬಂದಿರೋದು ಅಂತ?
ಹೊಸ ರೋಡು ಸರ್.
ಹೊಸರೋಡು.
ಹೊಸ ರೋಡು.
ಇಲ್ಲಿ ಹೊಸರೋಡು.
ಎಲ್ಲ ಹೊಸ ಬೆಂಗಳೂರು ರೋಡು
ಓಕೆ ಓಕೆ, ಬೆಂಗಳೂರು ರೋಡಲ್ಲಿ ಹೊಸರೋಡು. ಓಕೆ. ಇದು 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 ಏನ್ ಇವಾಗ ಏನಂತಂದ್ರೆ ಹೆಸರು ನಿಮ್ದು?
ಸರ್. ಇದು total station.
Total, yes correct, total station ಅಂತ ಹೇಳ್ಬಿಟ್ಟು. ನಾವು ಡಿಜಿಟಲ್ ಮಾರ್ಕಿಂಗ್ ನನ್ಗೆ ಗೊತ್ತಾಗ್ಲಿಲ್ಲ, ಅದು ಡಿಜಿಟಲ್ ಅದು ಟೋಟಲ್ ಸ್ಟೇಷನ್ ಅಂತ ಹೇಳ್ಬಿಟ್ಟು.
Total station
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಕೆಲಸ?
4 years
4 years. ನಿಮ್ದು ಆಫೀಸ್ ಅಲ್ಲೇ ಇದೆಯಾ?
ಅಲ್ಲೇ.
ಹೌದಾ? ನೀವು ಸೊ ಎಷ್ಟು ಕಿಲೋಮೀಟರ್ ಸರೌಂಡಿಂಗ್ಗೆ ನೀವು ಸಪೋಸ್?
ಓವರ್ ಆಲ್ ಬ್ಯಾಂಗ್ಳೂರು ಎಲ್ಲ ಮಾಡ್ತೀವಿ.
ಹೌದಾ? ಒಂದು 50 ಕಿಲೋಮೀಟರ್?
ಹಾಂ, ಆಲ್ಮೋಸ್ಟ್ 50-100 ಒಳಗಡೆ, 100.
ಹೌದಾ? 100 ಕಿಲೋಮೀಟರ್ ತನಕ ಬರ್ತೀರಾ? ಓಕೆ ವೀಕ್ಷಕರೇ, ಇಲ್ಲಿ ಕೇಳಿದ್ರಲ್ಲ, 100 ಕಿಲೋಮೀಟರ್ ತನಕ ಇವ್ರು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಇದು ನೀವು ಓನರ್ ಆದ್ರೂ ಕರ್ಕೊಂಡ್ ಬರ್ಬೋದು, ನಂಬರ್ ಇದ್ ಮಾಡ್ತೀವಿ, ಓನರ್ ಆದ್ರೂ ಕರಿಬೋದು, ಮೇಸ್ತ್ರಿಗಳಾದ್ರೂ ಕರಿಬೋದು. ಟೆನ್ಷನ್ ಇಲ್ದಿರೋ ಕೆಲಸ ಇದು. ಇದು ಲೇಸರ್ ಪಾಯಿಂಟ್ ಮುಖಾಂತರ ಪಾಯಿಂಟ್ ಇದನ್ನ ಕಂಡುಹಿಡಿತಾರೆ. ತುಂಬಾ ಚೆನ್ನಾಗಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸೊ ಈಗ ನಿಮ್ಮ ಮೊಬೈಲ್ ನಂಬರ್ ಸ್ವಲ್ಪ ಇದ್ ಮಾಡ್ತೀರಾ?
Mobile number 9943 22 78 51.
9943227851.
1.
Number ಕೂಡ ನಿಮ್ಗೆ ಡಿಸ್ಪ್ಲೇ ಕೊಟ್ಟಿದ್ದೀನಿ. ಸೊ ನಿಮಗೆ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ.
ಸೊ ಅವ್ರನ್ನ ಕರೆಸಿ 100 ಕಿಲೋಮೀಟರ್ ತನಕ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇನ್ನೇನು ಕೂತಿದ್ದ ಜಾಗಕ್ಕೆ ಕರೆಂಟ್ ಲೊಕೇಶನ್ ಕಳಿಸಿ ಅವ್ರನ್ನ ಕರಿಬೋದಲ್ವಾ?
ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ನೋಡಿ ಈಗ ನೋಡಿ ಕಂಬಿಗಳು ಕಾಣಿಸ್ತಾ ಇದ್ದಾವಲ್ಲ, ಇದೇ ರೀತಿಯೇ ನಾವು ಲೇಸರ್ ಮುಖಾಂತರ ಫಿಕ್ಸ್ ಮಾಡಿರೋದು. ಇದೇ ಪಾಯಿಂಟ್ ಲೇಸರ್ ಪಾಯಿಂಟ್ ಕರೆಕ್ಟಾಗಿ ಫಿಕ್ಸ್ ಮಾಡಿರ್ತೇವೆ. 1 ಸೆಂಟಿಮೀಟರ್ 1 ಇಂಚು ಕೂಡ ವೇರಿಯೇಷನ್ ಬರದೇ ಇರೋ ಥರ ನಾವು ಮೇಂಟೈನ್ ಮಾಡಿದ್ದೇವೆ. ಸೊ ನೀವು ಅದೇ ಥರ ಬಳಕೆ ಮಾಡ್ಕೊಳ್ಳಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ವೀಕ್ಷಕರೇ, ಈ ಸೈಟ್ ಓನರು ಈಗ ಬಂದಿದ್ದಾರೆ. ಇವ್ರನ್ನ ಸ್ವಲ್ಪ ಪರಿಚಯ ಮಾಡ್ಕೊಡ್ತೀನಿ. ಇವ್ರ ಹೆಸರು ಮುನಿರಾಜು ಅಂತ ಹೇಳ್ಬಿಟ್ಟು, ಪೂರ್ಣ ಹೆಸರು ತಮ್ದು?
ವಿ ಮುನಿರಾಜು ನೇಕಾರ.
ನೇಕಾರ್. ನೇಕಾರ ನೀವು?
ಹಾ.
ವಿ ಮುನಿರಾಜು ನೇಕಾರ್ ಅಂತ ಹೇಳ್ಬಿಟ್ಟು. ಸರ್, ಈಗ ಬೆಳಗ್ಗೆ ಬೆಳಗ್ಗೆ ನಾನು ನೋಡಿದಾಗ ಎಲ್ಲಾರು ಮೂಲೆ ಮಠ ಹಿಡಿದು ಇದು ಮಾಡ್ತಾರೆ. ಏನು ಈ ಮೇಸ್ತ್ರಿಗಳು ದಾರ ಕಟ್ಟಿ ದಾರ ಕಟ್ಟಿ ಮೂಲೆ ಮಠಗಳು ಇಡ್ತಾರೆ, ಹೌದಲ್ವಾ? ನೀವು ಎಷ್ಟೋ ನೋಡಿದಿರಲ್ವಾ ನಿಮ್ ಫ್ರೆಂಡ್ಗಳ ಮನೆಗಳಲ್ವಾ?
ನೋಡಿ.
ಈ ಡಿಜಿಟಲ್ ಮಾರ್ಕಿಂಗ್ ವಿಚಾರದಲ್ಲಿ ಎಷ್ಟೊತ್ತು ಮಾರ್ಕ್ ಮಾಡಿದ್ರು?
ಒಂದ್ ಅರ್ಧ ಅವರ್ ಒಳಗಡೆನೆ.
ಒಂದ್ 20, ನಾನು ನೋಡಿದ 20 ನಿಮಿಷ ಆಯ್ತು, ಕರೆಕ್ಟ್ ಅಲ್ವಾ? 20 ನಿಮಿಷ. ಏನಾರ ಡಿಫ್ರೆನ್ಸ್ ಏನಾರ ಕಾಣಿಸ್ತಾ? ಅದಕ್ಕೂ ಇದಕ್ಕೆ ವ್ಯತ್ಯಾಸ ಇಲ್ಲ?
ಅದಾದ್ರೆ ಒಂದ್ ದಿನ ಬೇಕು.
ಒಂದಿನ ಬೇಕು, ಅದು ಅರ್ಧ ಅಡಿ ವೇರಿಯೇಷನ್.
ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ದೇವಮೂಲೆ ಬೆಳೆಸಿ ಪಕ್ಕದ ಸೈಟ್ ಅವ್ರ ಹತ್ರ ಹೋಗಿ ಗಲಾಟೆಗಳು ಮಾಡ್ಬೇಕಾಗುತ್ತೆ.
ಇವಾಗ ಇದ್ರಲ್ಲಿ
ಇವಾಗ ಒಂದ್ ಇಂಚು ಕೂಡ ಡಿಫ್ರೆನ್ಸ್ ಬರಲ್ಲ ಅಲ್ಲ, ಕಾಣಿಸಿಲ್ಲ.
ಕಾಣಿಸಿಲ್ವಲ್ಲ? ಅರ್ಧ ಇಂಚು ಕೂಡ ಕಾಣಿಸಿಲ್ಲ, ನನಗಂತೂ ಕಾಣಿಸಿಲ್ಲ. ನಿಮ್ಗೆ ಒಂದ್ ಇಂಚು ಕಾಣಿಸಿರ್ಬೋದೇನೋ, ನನ್ಗೆ ಅದು ಅರ್ಧ ಇಂಚು ಕಾಣಿಸಿಲ್ಲ, ಹೌದಲ್ವಾ? ಯಾವ್ದು ಉತ್ತಮ?
ಇದು ಉತ್ತಮ.
ಹೌದಲ್ವಾ? ಆ ಒಂದು ದಿನ ಮಾಡೋದು ಇದು ಕಾಲ್ ಗಂಟೆಯಲ್ಲಿ ಮುಗೀತು.
ಹಾಫ್ ಅನ್ ಅವರ್ ಇಟ್ಕೊಳ್ಳಿ, ಹಾಫ್ ಅನ್ ಅವರ್.
ಇರ್ಲಿ, ಎಲ್ಲ ಸೇರಿ ಈ ಮಣ್ಣು ಹಾಕೋದೆಲ್ಲ ಸೇರಿ,
ಹಾಫ್ ಅನ್ ಅವರ್.
ಹೌದಲ್ವಾ? ಉತ್ತಮ ಅಲ್ವಾ?
ಉತ್ತಮ.
ಹಂಗಾದ್ರೆ ಇದು ಕೂಡ ಓನರೇ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತಂದ್ರೆ ನೀವು ಕೂಡ ಇದನ್ನ ಉಪಯೋಗಿಸ್ಕೊಳ್ಳಿ. 100 ಕಿಲೋಮೀಟರ್ ಅವ್ರು ಇದ್ ಮಾಡ್ತೀನಿ, ಸೇವೆ ಮಾಡ್ತೀನಿ ಅಂತ ಹೇಳ್ತಿದಾರಲ್ಲ, ಬರ್ತೀನಿ ಬಂದು ನಿಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನೀವು ಅದನ್ನ ಸರ್ವಿಸ್ ನೀವು ತಗೊಳ್ಳಿ ಅಂತ ನಾನು ಈ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ. ವೀಕ್ಷಕರೇ, ಈ ಒಂದು ಸರ್ವಿಸ್ ನೀವು ತಗೊಂಡು ನೀವು ಒಂದೇ ಸಲ ಮನೆ ಕಟ್ಟೋದು, ಪದೇ ಪದೇ ಹೇಳ್ತಿದ್ದೀನಿ, ಒಂದೇ ಸಲ ಮನೆ ಕಟ್ಟೋದು ಆಯ ಪ್ರಕಾರ ವಾಸ್ತು ಪ್ರಕಾರ ಕಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋಗಳಲ್ಲಿ ಬರ್ತೀನಿ. ವಾಚ್ ಮಾಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾ ಇರಿ.